ನಮಸ್ಕಾರ, ನನ್ನ ಹೆಸರು ಸಂಪ್ರೀತಾ. ನಾನು ಮೂಲತಃ ದಕ್ಷಿಣ ಕನ್ನಡದವಳು, ಆದರೆ ಈಗ ಇರುವುದು ಬೆಂಗಳೂರಿನಲ್ಲಿ. ನಾನು ಕಳೆದ ಎರಡೂವರೆ ವರ್ಷಗಳ ಕಾಲದಿಂದ Kathegaararu ಸಂಸ್ಥೆಯಿಂದ ಪ್ರಸಾದ್ ಚರ್ಕಾಡಿ ಸರ್ ಅವರಿಂದ Yakshagana ನಾಟ್ಯ ಕಲಿತಾ ಇದ್ದೇನೆ. ಕೊರೋನಾ ಟೈಮ್ನಲ್ಲಿ ಹೀಗೆ Yakshagana ಕಲಿಯುವಂಥ ಮುಂಚೆಯಿಂದ ಇಂಟ್ರೆಸ್ಟ್ ಇತ್ತು, ಆದರೆ ಕೊರೋನಾ ಟೈಮ್ನಲ್ಲಿ ಸಮಯ ಇತ್ತಲ್ಲ, ಹಾಗೆ ಫೇಸ್ಬುಕ್ನಲ್ಲಿ ನೋಡಿದಾಗ Kathegaararu ಅವರ ಪೇಜ್ ನಮಗೆ ಸಿಕ್ತು. ಹಾಗೆ ಡೆಮೋ ಕ್ಲಾಸ್ ಅಟೆಂಡ್ ಮಾಡುವ ಅಂತ ಮಾಡಿದಾಗ ಮೊದಲನೇ ತರಗತಿ ಅಲ್ಲೇ ನನಗೆ ತುಂಬ ಇಷ್ಟ ಆಯಿತು. ಸರ್ ಹೇಳ್ಕೊಡೋ ರೀತಿ ಮತ್ತು ಅವರು Organised ಆಗಿ ಎಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ, ಅದು ಇಷ್ಟ ಆಯಿತು. ಸೊ ನಾನು basic completion course, introduction course ಮತ್ತು ಪ್ರಸಂಗಾಭ್ಯಾಸ ಎಲ್ಲ ಮುಗಿಸಿ ಈಗ ನಾನು ಪ್ರದರ್ಶನ ತಯಾರಿ ಯಾ ಬ್ಯಾಚ್ನಲ್ಲಿ ಇದ್ದೇನೆ. ಹಾಗೆ ನಾನು ಆನ್ಲೈನ್ ಅಟೆಂಡ್ ಮಾಡ್ತೇನೆ ಕ್ಲಾಸ್, ಆದರೆ ಆನ್ಲೈನ್ ಅಂತ ಏನು ಕಮ್ಮಿ ಮಾಡೋದಿಲ್ಲ ಸರ್, ಎಲ್ಲ ಡೀಟೇಲ್ಡಾಗಿ ಹೇಳಿಕೊಡ್ತಾರೆ. ಇನ್ಫ್ಯಾಕ್ಟ್ ಅವ್ರು ಹೇಳ್ಕೊಟ್ಟಾದಮೇಲೆ ಡೌಟ್ಸ್ ಅಂತ ಏನು ಇರುವುದಿಲ್ಲ, because ಅವರು ಆಲ್ರೆಡಿ ಹೇಳ್ಕೊಡುವಾಗಲೇ ಚಿಕ್ಕ ಚಿಕ್ಕ ಪಾಯಿಂಟ್ಸ್ ಅವರು ಡೀಟೇಲ್ ಆಗಿ ಹೇಳಿಕೊಡ್ತಾರೆ. Yakshagana ಕಲಿಬೇಕು ಅಂತ ನನಗೆ ಮುಂಚೆಯಿಂದ ಆಸೆ ಇತ್ತು. ಅಂದರೆ ಹೇಗೆ ಆಗ್ತದೆ ಆಟ ಮತ್ತು ಆ ವೇಷ ಹಾಕುವ ಹಿಂದಿನ ಪ್ರಾಸೆಸ್ ಏನು, ಏನು ತಯಾರಿ ನಡೀತದೆ ಅಂತ ಎಲ್ಲ ಕುತೂಹಲ ಇತ್ತು. ಹಾಗೆ ನಾನು ಸೇರಿದ್ದು. ಹಾಗೆ ಈಗ ತುಂಬ ಖುಷಿ ಆಗ್ತದೆ ನನಗೆ ಸೇರಿದ್ದು. ಮತ್ತು ನಾವು ಪ್ರ ನಮ್ಮ ಬ್ಯಾಚ್ನವರು ಈಗ ಒಂದು ಹಾಡು ಕೊಟ್ಟರೆ ನಮ್ಮ ಬ್ಯಾಚ್ನವರು ನಾವು ಆ ಹಾಡಿಗೆ ನಾಟ್ಯ, ಅಭಿನಯ ಮತ್ತು ಅದಾದಮೇಲೆ ಆ ಹಾಡಿಗೆ ಡೈಲಾಗ್ಸ ನಾವು ಹೇಳುವ ಪ್ರಾಸೆಸ್ನಲ್ಲಿದ್ದೇವೆ, ಅಂದರೆ ಸೆಲ್ಫ್ ಕೊರಿಯೋಗ್ರಫಿ ಮಾಡುವ ಪ್ರಾಸೆಸ್ನಲ್ಲಿದ್ದೇವೆ. ಹಾಗೆ ನಮ್ಮ ಸರ್ ಎವ್ರಿ ಕ್ಲಾಸ್ ಆದಮೇಲೆ ಆ ಕ್ಲಾಸ್ನಲ್ಲಿ ಏನು ಮಾಡಿದ್ದೇವೆ ಅಂತ ಆಡಿಯೋ ನೋಟ್ಸ್, ವಿಡಿಯೋ ನೋಟ್ಸ್ ಮತ್ತು ಝೂಮ್ ರೆಕಾರ್ಡಿಂಗ್ಸ್ ಅವೈಲೇಬಲ್ ಇರುತ್ತೆ. ಅಕಸ್ಮಾತ್ ನಾವು ಆಬ್ಸೆಂಟ್ ಆಗಿದ್ದರೆ ಅದನ್ನು ನೋಡಿ ಮುಂದಿನ ಕ್ಲಾಸಿಗೆ ರೆಡಿ ಆಗಿರ್ಬೋದು ಅಂತ ಆ ರೀತಿಯಲ್ಲಿ ನಡೀತದೆ. ಮತ್ತು ನನಗೆ ಇಲ್ಲಿ ಸೇರಿದ್ದು ತುಂಬ ತೃಪ್ತಿ ಉಂಟು, ಎಲ್ಲ Organised ಆಗಿ ನಡೀತದೆ. ಹಾಗೆ ನನ್ನ ಕಲಿ ಕಲಿಕೆ ಕಂಟಿನ್ಯೂ ಮಾಡಬೇಕಂತ ಸಹ ಇದ್ದೀನಿ. ಧನ್ಯವಾದಗಳು.